Hello everyone, ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಕೂಡ ಈ ಕಮಿಂಗ್ 2025 ಇಯರಲ್ಲಿ ಎಲ್ಲರೂ ಹ್ಯಾಪಿಯಾಗಿರಬೇಕು, I mean ಹೆಲ್ದಿಯಾಗಿರಬೇಕು ಅಂತ ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ. ಇದು ನಂದು ಫಸ್ಟ್ ಮೊದಲ ವೀಡಿಯೋ ನಾನು 2025ಗೆ. ಎಲ್ಲರೂ ಹ್ಯಾಪಿಯಾಗಿರಬೇಕು ಅಂತ ಬಯಸ್ತೀನಿ. ಆ್ಯಂಡ್ ಇವತ್ತು ಮನೇಲಿ ಚಿತ್ರಾನ್ನ ಮಾಡೋಣ ಅಂತ ಡಿಸೈಡ್ ಆಗಿತ್ತು, ಅದಕ್ಕೆ ನಾನು ರೈಸ್ ಮಾಡ್ತಾಯಿದ್ದೆ. ಚಿತ್ರಾನ್ನ ಮಾಡೋಣ ಅಂದ್ಕೊಂಡೆ, ಬಟ್ ನಮ್ಮ ಯಜಮಾನರು ತುಂಬ ಚಳಿ ಇದೆ ಅಲ್ವಾ, ನಾರ್ಮಲ್ ಚಿತ್ರಾನ್ನ ತಿನ್ನೋಕ್ಕೆ ಆಗಲ್ಲ, ಅದಕ್ಕೆ ಮಸಾಲೆ ಚಿತ್ರಾನ್ನ ಮಾಡಿಬಿಡು ಅಂತ ಮಸಾಲೆ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊಳ್ತೀನಿ. ನಾನೀಗ ಯೂಟ್ಯೂಬ್ ವೀಡಿಯೋ ಮಾಡೋಣ ಅಂತ ನಾನು ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ದೆ, ಬಟ್ ಎಲ್ಲ ಶೂಟ್ ಮಾಡೋದು ಸುಮ್ಮನೆ ಹಂಗೆ ಎತ್ತಿಕೊಡೋದು ಫೋನಲ್ಲಿ, ಏನೂ ಯೂಸ್ ಇರ್ತಿರ್ಲಿಲ್ಲ ವೀಡಿಯೋಸಿಂದ. ಬಟ್ 2025 ಏನೋ ಒಂದು ಸಾಧನೆ ಮಾಡೋಣ ಅಂತ, ಜೋಕಾಗಿ ತಗೋಬೇಡಿ, ಸೀರಿಯಸ್ ಆಗೇ ಏನೋ ಒಂದು ಲೈಕ್ ನನ್ನ ಲೈಫಲ್ಲಿ ಒಂಥರ ಡಿಸಿಪ್ಲಿನ್ ಬರೋಂಗಿರುತ್ತೆ ನನಗೆ. ಗೋಲ್ ಸೆಟ್ ಮಾಡಿಕೊಂಡ್ರೆ ಅದನ್ನು ಅಚೀವ್ ಮಾಡಬೇಕು ಅನ್ನೋ ಒಂದು ಯೋಚನೆ, ಆ್ಯಂಡ್ ನನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕು ಅಂದರೆ ಇದೊಂಥರ ಕನ್ಸಿಸ್ಟೆನ್ಸಿ ಆಗುತ್ತಾ ಇಲ್ವಾ ನನ್ನ ಕೈಯಲ್ಲಿ ಅನ್ನೋ ಟೆಸ್ಟ್ ಮಾಡ್ಕೊಳ್ಳೋಕ್ಕೆ ನಾನು ಯೂಟ್ಯೂಬ್ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನನ್ನ ಕನ್ನಡ ಸ್ವಲ್ಪ ಕಷ್ಟ ಇರುತ್ತೆ, ಯಾಕೆ ಅಂದರೆ ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಆಂಧ್ರನೇ. ಮದುವೆ ಆಗಿದ್ದು ಬಂದಿದ್ದು ಬ್ಯಾಂಗ್ಳೂರ್, ಅಂದರೆ ಕರ್ನಾಟಕಗೆ. ಬಟ್ ಕನ್ನಡ ಬರುತ್ತೆ, ಇಲ್ಲಿ ಮಾತಾಡೋ ಕನ್ನಡ ಥರ ನಂದು ಇರಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆ್ಯಂಡ್ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡಿ. ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಹೆಲ್ತ್ ಟಿಪ್ಸ್ ಆ್ಯಂಡ್ ಮನೇಲಿ ಮಾಡ್ಕೊಳ್ಳೋ ಸ್ವಲ್ಪ ಸಣ್ಣ ಪುಟ್ಟ ಹ್ಯಾಕ್ಸ್, ಡಿವೈಸು ಎಲ್ಲ ತೋರಿಸ್ಕೊಡ್ತೀನಿ ಆ್ಯಂಡ್ ಟಿಪ್ಸ್ ಎಲ್ಲ ತೋರಿಸ್ಕೊಡ್ತೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ಆ್ಯಂಡ್ ನನಗೆ ಪ್ಯಾಷನ್ ಅಂದರೆ ಕುಕ್ಕಿಂಗ್ ಅಂದರೆ ತುಂಬ ಪ್ಯಾಷನ್. ಯಾರಾದರೂ ಏನಾದರೂ ಒಂದು ರೆಸಿಪಿ ಮಾಡೋರೆ ಅಂದರೆ ಅದು ಟ್ರೈ ಮಾಡಲೇಬೇಕು ಅಂತ ಅನಿಸುತ್ತೆ. ಅದರಲ್ಲಿ 1-2 ಟೈಮ್ಸ್ ಫೈಲು ಆಗಿದ್ದೀನಿ ಸುಮಾರು ಸರ್ತಿ, ಬಟ್ ಥರ್ಡ್ ಟೈಮ್ ಪರ್ಫೆಕ್ಟಾಗಿ ಬರುತ್ತೆ. ಸೊ ಕುಕ್ಕಿಂಗ್ ಆಗಿ ನಾನು ಕಲ್ತ್ಕೊಂಡು ನಿಮಗೂ ತೋರಿಸ್ಕೊಳ್ಳೋಣ ಅಂತಂದು ಆಸೆ ನನಗೆ. ಅದು ನನ್ನ ಚಾನಲ್ಸಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ, ಇನ್ಮೇಲೆ ಮಾಡಿಕೊಡ್ತೀನಿ. ಸೊ ಇಲ್ಲಿ ಕೊನೆಗೂ ರೈಸ್ನೂ ಮುಗೀತು. ಇನ್ನು ಮುಂದಕ್ಕೆ ಮಸಾಲೆ ಚಿತ್ರಾನ್ನ ಹೇಗೆ ಅಂತ ತೋರಿಸ್ಕೊಳ್ಳ. ಸೊ ಇಲ್ಲಿ ತೆಂಗಿನಕಾಯಿ ಬೇಕಿತ್ತು ಮಸಾಲೆ ಚಿತ್ರಾನ್ನಕ್ಕೆ ಸ್ವಲ್ಪ, ಅದಕ್ಕೆ ತೆಂಗಿನಕಾಯಿ ಹೊಡಿತಾ ಇದ್ದೀನಿ. ಹೊಡ್ಬಿಟ್ಟು ನೀರು ಪಾಪುಗೆ ಕೊಡ್ತೀನಿ, because ಪಾಪುಗೆ ಎಳ್ನೀರು ಅಂದರೆ ತುಂಬ ಇಷ್ಟ. ಎಳ್ನೀರಲ್ಲ, ಬೇಸಿಕಲಿ ತೆಂಗಿನ ನೀರಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ ಮಕ್ಕಳಿಗೆ. ಮಕ್ಕಳಿದ್ದಾರೆ ಅಂತಂದರೆ ನಾವು ಕೊಡದೆ ಫಸ್ಟ್ ಅವ್ರಿಗೆ ಕೊಡ್ತೀವಿ. ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ. ಚಿಕ್ಕ ವಯಸ್ಸಲ್ಲಿ ನಮ್ಮ ಅಮ್ಮಂದಿರು ನಮಗೋಸ್ಕರ ಎಲ್ಲಿಗಾದ್ರೂ ಫಂಕ್ಷನ್ಸ್ಗೆ ಹೋದರೆ ಎಲ್ಲ ಸ್ವೀಟ್ ಕೊಟ್ಟರೆ ಅದನ್ನು ತೊಗೊಬಂದು ನಮಗೆ ಕೊಡೋರು. ಆ ಥರ ಒಂದು ಪ್ರೀತಿ ಇವಾಗ ನಾವು ನಮ್ಮ ಮಕ್ಕಳಿಗೆ ಕೊಡ್ತಿದ್ದೀವಿ ಅಂತಂದರೆ ಇದೆಲ್ಲ ನಮ್ಮ ಅಪ್ಪ ಅಮ್ಮಂದಿರದ ಆಶೀರ್ವಾದನೋ ಎಲ್ಲ ಅವ್ರು ಕೊಟ್ಟಿರೋ ಪ್ರೀತಿ ಅಂತಲೇ ಅನಿಸುತ್ತೆ. ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲ.
ಸೊ ಮಸಾಲೆ ಚಿತ್ರಾನ್ನ ಮಾಡೋಕ್ಕೆ ಮೊದಲಿಗೆ ಮಸಾಲೆಗೆ ಚಕ್ಕೆ, ಲವಂಗ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಬೆಳ್ಳುಳ್ಳಿ ಹಾಕ್ಕೋಬೇಕು. ಅದಾದಮೇಲೆ ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಇದೆಲ್ಲ ಹಾಕ್ಕೊಂಡು ನೀಟಾಗಿ ಈ ಥರ ಇವೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಕೋಬೇಕು. ಈ ಥರ ಪೇಸ್ಟ್ ಮಾಡಿಕೊಂಡ್ರೆ ಅಂದರೆ ತುಂಬ ಮತ್ತು ನೀರು ಹಾಕ್ಕೊಂಡು ಆ ಥರ ನೀರೆಲ್ಲ ಮಾಡ್ಕೋಬೇಡಿ, ಈ ಥರ ಗಟ್ಟಿ ಇರಬೇಕು ಸ್ವಲ್ಪ ಚಿತ್ರಾನ್ನಕ್ಕೆ, ತುಂಬ ಚೆನ್ನಾಗಿರುತ್ತೆ. ನಾನು ನಾರ್ಮಲಿ ಕೊಬ್ಬರಿ ಹಾಕ್ತಿರ್ಲಿಲ್ಲ, ಸುಮಾರು ದಿನ ಆದಮೇಲೆ ನಮ್ಮಮ್ಮ ಹೇಳಿದ್ರು ತುಂಬ ಚೆನ್ನಾಗಿರುತ್ತೆ ಹಾಕು ಅಂತ. ಸೊ ಅದಕ್ಕಾಗಿ ಹಂಗೆ ಟ್ರೈ ಮಾಡ್ತೀನಿ. ಎಣ್ಣೆ ಹಾಕ್ಕೊಂಡು ಒಂದು ಬಾಣಲಿ ಅಂತ ಅಂತೀವಿ ನಾವು ತೆಲುಗುದಲ್ಲಿ, ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಆಮೇಲೆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಮಾಮೂಲಿ ನಾವು ಏನೇನೋ ಹಾಕ್ಕೊಳ್ತೀವಿ ಚಿತ್ರಾನ್ನಕ್ಕೆ ಅವೆಲ್ಲ ಹಾಕ್ಕೋಬೇಕು. ಫಸ್ಟಿಗಾಗಿ ಸ್ವಲ್ಪ ಸಾಸಿವೆ, ಅದು ಬಿಸಿ ಆದಮೇಲೆ ಒಂಚೂರು ಜೀರಿಗೆ. ಆ್ಯಂಡ್ ಈ ಚಿತ್ರಾನ್ನ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ, ನಂದೇನು ಲೈಕ್ ನಾನು ಫಸ್ಟಾಗಿ ನಾನಿನ್ನು ಹೇಳ್ಕೊಡ್ತಿಲ್ಲ, ಎಲ್ರಿಗೂ ಗೊತ್ತಿರುತ್ತೆ. ಬಟ್ ನನ್ನ ಥರ ಇವಾಗ ಇವಾಗ ಕಲಿತಾ ಇರೋರಿಗೆ ಒಂಥರ ಹೆಲ್ಪ್ ಆಗುತ್ತೆ ಅಲ್ವಾ, ಅದಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಎಲ್ಲ ಚಿಟಪಟ ಅಂತಂದಮೇಲೆ ಕಡಲೆ ಬೀಜ ಹಾಕ್ಕೋಬೇಕು. ಆ್ಯಂಡ್ ಇವಾಗಿರೋ ಸಿಚುವೇಶನ್ಸಲ್ಲಿ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ಸಕ್ಸಸ್ ಆಗುತ್ತಾ ಇಲ್ವಾ ಅನ್ನೋದು ಕೂಡ ಒಂದು ಡೌಟ್, ಒಂಥರ ಕಾಂಪಿಟೇಷನ್ ಥರನೇ ಅನ್ಬೋದು. ಲೈಕ್ ಎಲ್ಲ ಕಡೆಯೂ ಕಾಂಪಿಟೇಷನ್ ಇದೆ. ಒಂದು IT field ತೊಗೋಬೋದು, ಏನೇ ಆಗಲಿ ಹೊಸ ಹೊಸದು ಟೆಕ್ನಿಕ್ಸ್ ಬರ್ತಾ ಇರುತ್ತೆ, ಬರ್ತಾ ಇದೆ ಕೂಡ. ಬಟ್ ನನ್ನ ಚಾನಲ್ ನಿಜವಾಗ್ಲೂ ಆಗುತ್ತಾ ಇಲ್ವಾ ಅಂತಲೂ ಡೌಟ್ ಇದೆ. ಬಟ್ ಡೌಟ್ ಪಡದೆ ನನ್ನನ್ನು ನಾನು ನಂಬಿ ಮಾಡೋಣ. ಒಂಥರ ಏನೋ ಯಾವಾಗಾದರೂ ಒಂಥರ ಡಿಪ್ರೆಷನ್ ಥರ ಇದ್ದಾಗ, ಲೋ ಫೀಲ್ ಆದಾಗ ಈ ಥರ ಒಂದು ನಮ್ಮ ಮೈಂಡನ್ನ ಡೈವರ್ಟ್ ಮಾಡಿಕೊಂಡ್ರೆ, ಅಂದರೆ ನಮಗೆ ಇಷ್ಟ ಇರೋದನ್ನು ಮಾಡಿದ್ರೆ ನಮ್ಮ ಮನಸ್ಸಿಗೆ ಒಂಥರ ರಿಲೀಫ್ ಸಿಗುತ್ತೆ. ಹೋಗಲಿ ಬಿಡಪ್ಪ, ನಾನೇನೋ ನಂಗೆ ಇಷ್ಟಪಟ್ಟಿರೋದು ಮಾಡಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಅದಕ್ಕಾಗಿ ನಾನು ಯೂಟ್ಯೂಬ್ ವೀಡಿಯೋಸ್ ಮಾಡೋಣ ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಸೊ ಇವಾಗ ಕಡಲೆಬೇಳೆನೂ ಉದ್ದಿನಬೇಳೆನೂ ಹಾಕ್ಕೊಂಡಿದ್ದಾಯಿತು. ಅದು ಕೂಡ ಚಿಟಪಟ ಅಂತಂದರೆ ಚಿಟಪಟ ಅಲ್ಲ, ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಬೇಯ್ದ ಮೇಲೆ ಇದಕ್ಕೆ ಕರಿಬೇವು, ಆಮೇಲೆ ನಾವು ಹಾಕ್ಕೊಂಡಿದ್ವಿ ಅದು ಮಾಡ್ಕೊಂಡಿದ್ವಲ್ಲ ಆ ಪೇಸ್ಟ್ನ ಮಾಡಿ ಮಸಾಲ ಹಾಕಿ ಸ್ವಲ್ಪ ಅರಿಶಿನ ಎಲ್ಲ ಹಾಕ್ಕೊಂಡು ಹುರ್ಕೊಂಡು ಸ್ವಲ್ಪ ಗಟ್ಟಿ ಆಗಬೇಕು, ಅದು ಮೆತ್ತಗಿರುತ್ತಲ್ವ, ಸ್ವಲ್ಪ ಗಟ್ಟಿ ಹಾಕುವವರೆಗೂ ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕು. ಅದಾದಮೇಲೆ ನಾರ್ಮಲ್ ನಾವು ನಿಂಬೆಹಣ್ಣು, ಉಪ್ಪು ಅನ್ನಕ್ಕೆ ಮಿಕ್ಸ್ ಮಾಡಿಕೊಂಡು ಎಲ್ಲ ಹ್ಯಾಪಿಯಾಗಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಬಿಸಿ ಬಿಸಿ ಇದ್ದಾಗಲೇ ತಿನ್ಕೊಂಬಿಡ್ಬೇಕು ಅಷ್ಟೇ.
ನನಗನ್ಸೋದೇನು ಗೊತ್ತಾ, ನಾವೇನೇ ಆಗಲಿ ಯಾವತ್ತೇ ಆಗಲಿ ಒಂದು ಕೆಲಸ ಸ್ಟಾರ್ಟ್ ಮಾಡ್ತಿದ್ದೀವಿ ಅಂತಂದರೆ ಅದು ನಾವು ವಿನ್ ಆಗ್ತೀವಾ ಇಲ್ಲ ಸೋಲ್ತೀವಾ ಅನ್ನೋ ಕ್ವಶನ್ನೇ ಬರಬಾರ್ದು. ಆ ಥರ ಬರೋಂಗಿದ್ರೆ ನಾವು ಫಸ್ಟ್ ಸ್ಟೆಪ್ ಹಾಕ್ತೀವಲ್ಲ, ಅಲ್ಲೇ ಸೋತೋಗ್ತೀವಿ. ಸೊ ಯಾವತ್ತೂ ನಾವು ಗೆಲ್ತೀವಿ ಸೋಲ್ತೀವಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಅದು ನಮ್ಮ ಮಾಡೋ ಕೆಲಸ, ನಮ್ಮ ಟೈಮ್ ಎಲ್ಲದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. We can't decide ಅಲ್ವಾ, ನಾವು ಡಿಸೈಡ್ ಮಾಡೋಕ್ಕಾಗೋದಿಲ್ಲ. ನಮ್ಗೆ ಒಂದೊಂದು ಸತಿ ನಾವು ಎಷ್ಟೇ ಕಷ್ಟಪಟ್ಟರೂ ಕೂಡ ಅದು ನಮಗೆ ಸಿಕ್ಕಲ್ಲ, ಅಂದರೆ ಗೆಲ್ಲಲ್ಲ. ಬಟ್ ಏನು ಅಂದರೆ ಅದರ ಅರ್ಥ ನಮ್ಗೆ ಅದಕ್ಕಿಂತ ಬೆಲೆ ಆಗಿರೋದು ಜಾಸ್ತಿ, ಏನೋ ತುಂಬ ವ್ಯಾಲ್ಯೂ ಇರೋದು ಮುಂದೆ ಸಿಗುತ್ತೆ ಅಂತ ಒಂದು ಅರ್ಥ ಅದು. ಅದಕ್ಕಾಗಿ ಇನ್ನೂ ಟ್ರೈ, ಇನ್ನೂ ನಮ್ಮನ್ನು ನಾವು ಇಂಪ್ರೂವೈಸ್ ಮಾಡಿಕೊಂಡು ಆ ಕೆಲಸನ ಮಾಡಬೇಕಾಗಿರತ್ತೆ. ಅದು ನಂಗೆ ಗೊತ್ತಿರೋ ಸತ್ಯ, ನನಗೆ ಅಲ್ಲ ಎಲ್ರಿಗೂ ಗೊತ್ತಿರೋ ಸತ್ಯ. ಸೊ ನಾನಿವಾಗ ಅದನ್ನು ಫಾಲೋ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಕೊನೆಗೂ ನಮ್ಮ ಚಿತ್ರಾನ್ನ ಮುಗ್ದೇ ಹೋಯಿತು, ಮಸಾಲೆ ರೆಡಿ ಆಯಿತು. ಇನ್ನು ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಸ್ವಲ್ಪ ನಿಂಬೆಹಣ್ಣು ಉಪ್ಪು ಮಿಕ್ಸ್ ಮಾಡಿಕೊಂಡು ಪ್ಲೇಟ್ಗೆ ಹಾಕ್ಕೊಂಡು ತಿನ್ನೋದು. ಇದ್ರ ಜೊತೆಗೆ ಒಂದು ಮಸಾಲೆ ವಡೆ ಆಗಲಿ ಇಲ್ಲ ಮಿರ್ಚಿ ಬಜ್ಜಿ ಆಗಲಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇದು ಈ ಕಾಂಬಿನೇಷನ್ ಒಂದು ಸತಿ ಟ್ರೈ ಮಾಡಿ ಒಮ್ಮೆ ತಿನ್ನಿ, ನನಗೆ ಕಮೆಂಟ್ ಮಾಡಿ, ಓಕೆನಾ?
ಈ ಥರ ಬಿಸಿ ಬಿಸಿ ಇದ್ದಾಗಲೇ ಪ್ಲೇಟ್ಗೆ ಹಾಕ್ಕೊಂಡು ತಿಂದರೆ ಅಬ್ಬಾ ಸೂಪರಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಇದಕ್ಕೆ ಸ್ವಲ್ಪ ಅನ್ನಕ್ಕೆ ಕಲಿಸ್ಕೊಳ್ಳೋವಾಗ ಸಾಲ್ಟ್ ಆ್ಯಂಡ್ ನಿಂಬೆಹಣ್ಣು ಮಿಕ್ಸ್ ಮಾಡಿಕೊಂಡು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಆ್ಯಕ್ಚುಲಿ ನಿಮಗೆ ಇನ್ನೊಂದು ತೋರಿಸ್ಬೇಕು ನಾನು. ಇದು ನೋಡಿ, 2025ಗೆ ಫ್ಯಾಂಟಾಸ್ಟಿಕ್ 25 ಅಂತ ನಂಗೆ ಆಲ್ರೆಡಿ ಇನ್ವಿಟೇಷನ್ ಸಿಕ್ಬಿಟ್ಟಿದೆ. ಇದು ಎಲ್ಲಿ ಅಂತ ಅಲ್ಲ, ಬೆಳಗ್ಗೆ ನಾವು ಸ್ವಲ್ಪ ಗ್ರಾಸರೀಸು ಜೆಪ್ಟೋಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ವಿ. ಅದರಲ್ಲಿ ಈ ಥರ ನೋಡಿ ಚಿಕ್ಕ ಚಿಕ್ಕ ಪೋಸ್ಟರ್ಸ್, ಅಂದರೆ ಫುಲ್ ಬಾಕ್ಸ್ಗೆ ಎಲ್ಲ ಬಂದಿತ್ತು. ಬಟ್ ನಾನು ಅದನ್ನು ಕಟ್ ಮಾಡಿ ನನಗೆ ಏನು ಬೇಕೋ ಅಂತ ಈ ವಿಡಿಯೋದಲ್ಲಿದೆ, ಅದಕ್ಕೆ ಒಂಥರ ಪಿಕ್ಚರ್ ವಿಷನ್ ಬೋರ್ಡ್ ಥರ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಅಂದರೆ ನಾವು ಯೋಚನೆ ಮಾಡೋ ಯೋಚನೆಗಳು ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂದರೆ ಸಮ್ಟೈಮ್ಸ್ ನಮ್ಗೆ ಗೊತ್ತಿಲ್ಲದೆ ನಾವು ಅಂದ್ಕೊಂಡಿದ್ದ ತಕ್ಷಣ ಅದು ಆಗ್ತಾ ಇರುತ್ತೆ ಅಲ್ವಾ. That means universe ನಮ್ಮನ್ನು ಬ್ಲೆಸ್ ಮಾಡ್ತಿದೆ, ನಮ್ಮ ಒಂದು ಕ್ವೆರಿನ ಅದು ಕೇಳ್ತಾ ಇದೆ, ನಮಗಿದು ಬೇಕು ಅಂತ, ಅದಕ್ಕೆ ಅದು ನೀಟಾಗಿ ಅರ್ಥ ಆಗಿದೆ, ನಮ್ಮ ಜೊತೆ ಅದು ಕಮ್ಯುನಿಕೇಟ್ ಮಾಡ್ತಿದೆ ಅಂತ ಅರ್ಥ. ಸೊ ಎಲ್ರಿಗೂ wish you really good, successful, happy new year ahead. Thanks for watching and please subscribe to my channel.